ತಮಿಳುನಾಡಿನಲ್ಲಿ ಬರೋಬ್ಬರಿ ಸಾವಿರ ಕೋಟಿ ಎಣ್ಣೆ ಹಗರಣ ನಡೆದಿರ್ತಕ್ಕಂತಹ ಒಂದು ವಿಚಾರ ಗೊತ್ತಾಗ್ತಾ ಇದೆ. ತಮಿಳುನಾಡಿನ ಡಿಎಂಕೆ ಸರ್ಕಾರಕ್ಕೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅಧಿಕಾರಿಗಳು ಶಾಕ್ ಕೊಟ್ಟಿದ್ದಾರೆ. ದೆಹಲಿ, ಛತ್ತೀಸ್ಗಢದ ಬೆನ್ನಲ್ಲೇ ತಮಿಳುನಾಡಿನಲ್ಲೂ ಮದ್ಯದ ಸ್ಕ್ಯಾಮ್. ತಮಿಳುನಾಡಿನ ಹಲವೆಡೆ ಭಾರೀ ದಾಳಿಯಾಗಿರುವಂತದ್ದು. ಮದ್ಯ ಖರೀದಿಯಲ್ಲಿ ಸುಳ್ಳು ಲೆಕ್ಕದ ಮೂಲಕ ಭಾರಿ ಅಕ್ರಮವನ್ನು ಎಸಗಲಾಗಿದೆ ಅನ್ನುವ ಆರೋಪ ಕೇಳಿ ಬರ್ತಾ ಇದೆ. ಸೊ ತಸ್ಮಾಕ್ಗೆ ಮದ್ಯ ಪೂರೈಸುವ ಘಟಕಗಳಲ್ಲಿ ಅಕ್ರಮ ನಡೆದಿದೆಯಂತೆ. ಕಡಿಮೆ ಬೆಲೆ ಬಾಟಲಿಗಳನ್ನ ಹೆಚ್ಚಿನ ಬೆಲೆಗೆ ಖರೀದಿಸಿರುವಂತಹ ಆರೋಪ ಕೇಳಿ ಬರ್ತಾ ಇದೆ. ಅಕ್ರಮದಿಂದ ಪಡೆದಿರುವಂತಹ ಹಣದಲ್ಲಿ ತಸ್ಮಾಕ್ಗೆ ಲಂಚ ನೀಡಲಾಗಿದೆ. ಅಧಿಕಾರಿಗಳು ರಾಜಕಾರಣಿಗಳ ಮಧ್ಯೆ ಕಿಕ್ ಬ್ಯಾಕ್ ಪಡ್ಕೊಂಡಿರುವಂತಹ ಆರೋಪ ಇದೆ. ಅಕ್ರಮ ಆರೋಪದ ಬೆನ್ನಲ್ಲೇ ರಾಜ್ಯದಲ್ಲಿ ಅತಿ ದೊಡ್ಡ ಇಡಿ ದಾಳಿಯಾಗಿದೆ. ಸಾವಿರ ಕೋಟಿ ರೂಪಾಯಿ ಹಗರಣ ತಮಿಳುನಾಡಿನಲ್ಲಿ ನಡೆದಿದೆ ಅಂತ ಹೇಳಲಾಗ್ತಾ ಇದೆ. ಇದೆಲ್ಲದರ ನಡುವೆ ಸಹಜವಾಗಿರ್ತಕ್ಕಂಥ ಒಂದು ಪ್ರತಿಕ್ರಿಯೆ ಡಿಎಂ ಕಡೆ ಡಿಎಂಕೆ ಕಡೆಯಿಂದ, ಇದು ಸೇಡಿನ ರಾಜಕಾರಣ ಅಂತ ಡಿಎಂಕೆ ಆರೋಪ ಮಾಡ್ತಾ ಇದೆ. ತಮಿಳುನಾಡಿನ ಮುಖ್ಯಮಂತ್ರಿ ಎಂ ಕೆ ಸ್ಟಾಲಿನ್ ಅವರು ಆರೋಪ ಮಾಡ್ತಾ ಇದ್ದಾರೆ. ಮೊನ್ನೆಯಷ್ಟೇ ಎಂ ಕೆ ಸ್ಟಾಲಿನ್ ಅವರು ಸಿಕ್ಕಾಪಟ್ಟೆ ಸಿಡಿದೆದ್ದಿದ್ರು. ಯಾವ ರೀತಿಯಾಗಿ ರೂಪಾಯಿ ಅನ್ನುವ ಚಿಹ್ನೆಯನ್ನ, ಹಿಂದಿಯಲ್ಲಿ ಏನಿದೆಯಲ್ಲ ರೂಪಾಯಿ ಅನ್ನುವ ಚಿಹ್ನೆ, ಅದನ್ನ ನಾವ್ಯಾಕೆ ಹಿಂದಿ ಪದವನ್ನ ಬಳಸಬೇಕು ಅಂತ ಹೇಳಿ ನಾವು ತಮಿಳಿನ ಅಕ್ಷರವನ್ನೇ ಬಳಸ್ತೀವಿ, ಈ ಬಾರಿಯ ಬಜೆಟ್ನಲ್ಲಿ ತಮಿಳಿನ ಅಕ್ಷರವನ್ನೇ ಇಂಪ್ಲಿಮೆಂಟ್ ಮಾಡ್ತೀವಿ ಅಂತ ರೂಪಾಯಿ ಬದಲಿಗೆ ರುಬಾಯಿ ಅನ್ನುವಂಥ ಒಂದು ವಿಚಾರವನ್ನ ಅವರು ಇನ್ ಇಂಪ್ಲಿಮೆಂಟ್ ಮಾಡಿದ್ರು. ಆದ್ರ ಬೆನ್ನಲ್ಲೇ ನಡೆದಿರ್ತಕ್ಕಂಥ ಈಡ್ ಇಡಿ ದಾಳಿ ದೊಡ್ಡ ಸಂಚಲನವನ್ನ, ದೊಡ್ಡ ಬಿರುಗಾಳಿಯನ್ನ ತಮಿಳುನಾಡು ರಾಜಕೀಯದಲ್ಲಿ ಎಬ್ಬಿಸಿದೆ.